ಚೇತನಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ಮುಂದಿನ ಅವಧಿಯವರೆಗೆ ಅಧ್ಯಕ್ಷರಾಗಿ ಕೆ ಅಶೋಕ್ ಕುಮಾರ್ ಹಾಗೂ ಉಪಾಧ್ಯಕ್ಷರಾಗಿ ಎಂಎಸ್ ಮೋಹನ್ ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರು ಇಂದು ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಗೊಂಡು ಅಧಿಕಾರ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದ ಚುನಾವಣಾಧಿಕಾರಿ, ಆಡಳಿತ ಮಂಡಳಿ ಕಾರ್ಯವೈಖರಿ, ಸದಸ್ಯರ ನಿರ್ಧಾರಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದ ನೂತನ ಅಧ್ಯಕ್ಷರಾದ ಅಶೋಕ್ ಕುಮಾರ್ ರವರು ಮಾತನಾಡಿ, ಸೊಸೈಟಿಯ ಸದಸ್ಯರಿಗೆ, ಆಡಳಿತ ಮಂಡಳಿಗೆ, ಚುನಾವಣಾ ಅಧಿಕಾರಿಗಳಿಗೆ ಧನ್ಯವಾದ ತಿಳಿಸಿದರು. ಅವಧಿಯಲ್ಲಿ ಸದಸ್ಯತ್ವವನ್ನು ಹೆಚ್ಚಿನ ರೀತಿಯಲ್ಲಿ ಮಾಡುವ ಗುರಿ ಹಾಗೂ ಪಾರದರ್ಶಕ ಆಡಳಿತ ನೀಡುವ ಗುರಿ ನಮ್ಮದಾಗಿದೆ ಎಂದು ನುಡಿದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಚೈತನ್ಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷನಾಗಿ ಇವತ್ತು ನಾನು ಈ ಪೀಠವನ್ನು ಅಲಂಕರಿಸ್ತಾ ಇರೋದು ನನಗೆ ನಿಜಕ್ಕೂ ಹೆಮ್ಮೆ ಅನ್ನಿಸ್ತಿದೆ. ಯಾಕೆ ಅಂತಂದ್ರೆ, ಈ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿದಂತಹ ನಮ್ಮ ಮೂಲ ಶ್ರೀ ಭದ್ರಗಿರಿ ಸರ್ವೋತ್ತಮ್ ಪೈ ಅವರ ಒಂದು ನೇತೃತ್ವದಲ್ಲಿ ಆದಂತಹ ಈ ಸಂಸ್ಥೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಸಮಾಜದ ಬಹಳಷ್ಟು ಜನರಿಗೆ ಒಂದು ಕುಟುಂಬವನ್ನ ನಿರ್ವಹಣೆಗೆ, ಮನೆ ಕಟ್ಟಲಿಕ್ಕೆ, ಪ್ರತಿಯೊಂದಕ್ಕೂ ನಾವು ಅದಕ್ಕೆ ಅನುಕೂಲಗಳನ್ನು ಮಾಡಿಕೊಟ್ಟಂತಹ ಒಂದು ಈ ಸಂಸ್ಥೆ ಇದು. ಆರ್ಥಿಕವಾಗಿ ಹಿಂದೆ ಹಿಂದುಳಿದತಕ್ಕಂಥವ್ರದ್ದು ಒಂದು ಬಾಳಿನಲ್ಲಿ ಆಶಾಕಿರಣವನ್ನ ಮೂಡಿಸ್ಲಿಕ್ಕೋಸ್ಕರ ಆದಂತಹ ಈ ಸೊಸೈಟಿ. ನಮ್ಮ ಮಾರ್ಗದರ್ಶಕರಾಗಿ, ಮೆಂಟರ್ ಆಗಿ ನಮ್ಮ ಹಿರಿಯ ಅನುಭವಿ ಶಿಕ್ಷಣ ತಜ್ಞರಾದಂತಹ ಬಿ ಆರ್ ಶೇಷಾದ್ರಿ ಅಯ್ಯಂಗಾರ್ ಅವರಿಗೆ ಒಂದು ನನ್ನ ನಮನಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ವಿಶೇಷವಾಗಿ ಏನಂತಂದ್ರೆ, ನಮ್ಮ ಈ ಸಂಸ್ಥೆ ಬಹಳಷ್ಟು ಸೇವೆಗಳನ್ನ, ಅಂದ್ರೆ ಈವನ್ ನಮ್ಮ ಧಾರ್ಮಿಕ ಕ- ಕಾರ್ಯಕ್ರಮಗಳು ಕೂಡ ನಾವು ಬಹಳಷ್ಟು ಆ, ಸಹಾಯವನ್ನ ಕೊಟ್ಟಿದ್ದೇವೆ. ಈ ಒಂದು ಸಂಸ್ಥೆಗೆ ಇಪ್ಪತ್ತ ಐದರಿಂದ ಮೂವತ್ತನೇ ಸಾಲಿಗೆ, ಎರಡ್ ಸಾವಿರದ ಮೂವತ್ತನೇ ಸಾಲಿಗೆ ಚುನಾವಣೆ ಆಗಬೇಕು ಅಂತ ಹೇಳಿ ಬಂದಿತ್ತು. ಆದ್ರೆ ನಮ್ಮ ಎಲ್ಲ ಸಹೃದಯ ಸದಸ್ಯರ ಒಂದು ಸಹಕಾರದಿಂದ ಇವತ್ತು ಚುನಾವಣೆ ನಡೆದು ಲಕ್ಷಾಂತರ ರೂಪಾಯಿ ಅನಾವಶ್ಯವಾಗಿ ಪೋಲಾಗುವುದನ್ನ ತಡೀಲಿಕ್ಕೆ ನಮ್ಮ ಇಡೀ ಈ ತಂಡ ಬಹಳಷ್ಟು ಶ್ರಮಿಸಿದೆ. ಇವತ್ತು ವಿಶೇಷವಾಗಿ ನಮ್ಮ ಎಲ್ಲ ಡೈರೆಕ್ಟರ್ಸ್ಗಳು ಬಹಳ ಅನುಭವಿಗಳು. ಅವರು ಪ್ರತಿ ತಿಂಗಳ ಮಿ- ಯಾಕಂದ್ರೆ ನಾನು ಒಂದು ಎರಡು ಮೂರು ವರ್ಷದಿಂದ ಈ ಒಂದು ಮೀಟಿಂಗ್ಗಳನ್ನ ನಾನು ಪ್ರಿಸೈಡ್ ಮಾಡ್ತಾ ಇದ್ದೆ. ಮಾಸಿಕ ಸಭೆಗಳನ್ನ ನಮ್ಮ ಅಧ್ಯಕ್ಷರಿಗೆ ಆರೋಗ್ಯದ ಒಂದು ಕಾರಣದಿಂದ ನಾನು ಮಾಡ್ತಾ ಇದ್ದೆ. ಆಗ ನಾನು ಕಲ್ತಿದ್ದೇನೆಂದ್ರೆ, ನಮ್ಮ ಇಡೀ ಡೈರೆಕ್ಟರ್ಸ್ಗಳು, ನಮ್ಮ ಶಿವನಂಜಯ್ಯ ಆಗಿರ್ಬೋದು, ಸಂಜೀವ ಮೂರ್ತಿ ಇರ್ಬೋದು, ಶ್ರೀನಿವಾಸ ಮೂರ್ತಿ, ನಾಗರಾಜ್ ಅವರು, ಗಾಯತ್ರಿ ಮೇಡಮ್, ಚಂಪಕ ಶ್ರೀನಿವಾಸ್, ರಮೇಶ್ ಕುಮಾರ್ ಅವರು, ಕುಪ್ಪುಸ್ವಾಮಿ ಹಾಗೂ ನಾರಾಯಣ ರಾಯರು ಹಾಗೂ ನಮ್ಮ ಎಂ ಎಸ್ ಮೋಹನ್ ರವರು, ಇವರೆಲ್ಲರೂ ಎಷ್ಟು ಅಂದ್ರೆ ಪ್ರತಿ ಮೀಟಿಂಗ್ ಬಂದು ನಮಗೆ ಸಲಹೆಗಳನ್ನ, ಸೂಚನೆಗಳನ್ನ ಕೊಡ್ತಾರೆ. ಯಾಕಂದ್ರೆ ಇವರೆಲ್ಲ ಅನುಭವಿಗಳು, ಬಹಳಷ್ಟು ಅನುಭವಿಗಳು. ಒಬ್ರು ಲಾಯರ್, ಒಬ್ರು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಿನ್ಸಿಪಲ್ ಆಗಿ ರಿಟೈರ್ ಆದಂತವ್ರು, ಒಬ್ರು ಫೈನಾನ್ಷಿಯರ್, ಒಬ್ರು ಬಿಲ್ಡರ್ಗಳು, ಬಹಳಷ್ಟು ಕ್ಷೇತ್ರಗಳಲ್ಲಿ ಇರ್ತಕ್ಕಂಥವ್ರು ಇವತ್ತು ನಮ್ಮೊಟ್ಟಿಗೆ ಈ ಒಂದು ಒಂದೇ ಇದು ಅಂತ ನಿಸ್ವಾರ್ಥವಾಗಿ ಸೇವೆ ಮಾಡ್ಲಿಕ್ಕೆ ನಮ್ಮೊಟ್ಟಿಗೆ ಇವತ್ತು ಸೇರಿದ್ದಾರೆ. ಇಲ್ಲಿ ನಮ್ಮಲ್ಲಿ ಏನಂತಂದ್ರೆ ಆ, ಒಂದು ಸಿಟ್ಟಿಂಗ್ ಫೀಸ್ ಅಂತ ತಗೊಳ್ಳೋದಿಲ್ಲ. ಬೇರೆ ಯಾವುದೇ ತರಹದ ಖರ್ಚುಗಳನ್ನ ನಾವು ಆದಷ್ಟು ಕಡಿಮೆ ವೆಚ್ಚದಲ್ಲಿ ಮಾಡಬೇಕು ಅನ್ನುವಂಥದ್ದನ್ನ ನಮ್ಮ ಆಶಯ. ಇವತ್ತಿಷ್ಟು ನಾವು ಮುಂದುವರಿಲಿಕ್ಕೆ ಕಾರಣ ಅಂತಂತಂದ್ರೆ ನಮ್ಮ ಸಿಇಒ ಆದಂತಹ ಅನಂತ ಕೃಷ್ಣ ಪ್ರಭು ಅವರು. ಅವರ ನೇತೃತ್ವ ನಿಜಕ್ಕೂ ನಮಗೆ, ಅವರಿಂದ ಸ್ಟಾಫ್ ಕೂಡ ಹಾಗೇನೆ, ನಮ್ಮಲ್ಲಿ ಇರ್ತಕ್ಕಂತಹ ಎಲ್ಲ ಸ್ಟಾಫ್ಗಳನ್ನು ಎಷ್ಟು ಫ್ರೆಂಡ್ಲಿ ಆಗಿ ಬಂದಂತಹ ಕಸ್ಟಮರ್ಸ್ಗಳ, ಅಂದ್ರೆ ಸದಸ್ಯರುಗಳ ಜೊತೆಯಲ್ಲಿ ಬಹಳ ಒಂದು ಪ್ರೀತಿ ಪಾತ್ರರಾಗಿ ಮಾತಾಡಿಕೊಂಡು ನಾವು ಆ ಕೆಲಸಗಳನ್ನು ನಡೆಸ್ಕೊಡ್ತಾರೆ. ಅದಕ್ಕೆ ನಿಜಕ್ಕೂ ನಾನು ಅನಂತ ಕೃಷ್ಣ ಪ್ರಭು ಅವರಿಗೆ ನನ್ನ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸಿ ಅವರಿಗೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಅವರು ಕಳೆದ ವರ್ಷದಲ್ಲಿ ನಿವೃತ್ತಿ ಹೊಂದಿದ್ರು. ನಾವೆಲ್ಲ ಬೋರ್ಡ್ನವರು ಅವರೇ ಬೇಕು ಅಂತ ಹೇಳಿ ನಾವು ಅವ್ರನ್ನ ಮುಂದುವರ್ಸ್ಕೊಂಡು ಹೋಗ್ತಿದ್ದೇವೆ. ಅವ್ರಿಗೆ ಶಕ್ತಿ ಇರೋ ತನಕ, ಅವರು ನಾನು ಬಿಟ್ಟು ಹೋಗ್ತೀನಿ ಅನ್ನೋ ತನಕ ನಮ್ಮ ಸೊಸೈಟಿಯಲ್ಲಿ ಇಟ್ಕೊಳ್ಳುವಂಥದ್ದು ನನ್ನ ನಮ್ಮ ಎಲ್ಲರ ಆಶಯವಾಗಿರ್ಲಿ. ಹಾಗೂ ಈ ಸೊಸೈಟಿನ ಅಭಿವೃದ್ಧಿ ಪಡಿಸ್ಲಿಕ್ಕೆ ನಾನು ಎಲ್ಲ ಸದಸ್ಯರುಗಳು, ನಮ್ಮ ಡೈರೆಕ್ಟರ್ಸ್ಗಳಲ್ಲಿ ಕೇಳ್ಕೊಳ್ಳೋದು ಅಂದ್ರೆ, ಆದಷ್ಟು ಬಲಿಷ್ಠವಾಗಿ ನಾವು ಇದನ್ನ ಮುಂದೆ ತಗೊಂಡು ಹೋಗೋಣ. ಅಂದ್ರೆ ಸದಸ್ಯರುಗಳನ್ನ ಆದಷ್ಟು ಹೆಚ್ಚು ಸಂಖ್ಯೆಯಲ್ಲಿ ನಾವು ಸೇರಿಸ್ಕೊಂಡು, ಇವಾಗ ಮೂರು ಸಾವಿರದ ಮುನ್ನೂರು ನಾನ್ನೂರು ರೇಂಜ್ ಅಲ್ಲಿ ಇದ್ದೇವೆ. ಐದು ಸಾವಿರ ಮೆಂಬರ್ಸ್ ಗಳನ್ನ ಮಾಡುವಂತಹ ಒಂದು ಆ, ನಾವು ಏಮ್ ಅಂತ ಹೇಳ್ತೇವೆ. ಆಂಬಿಷನ್ ಇನ್ ಮೈಂಡ್ ಇದ್ರೆ, ನಾವು ನಾವು ಆಸೆಯನ್ನು ಇಟ್ಕೊಂಡಿದ್ರೆ, ಆಂಬಿಷನ್ ಇನ್ ಮೈಂಡ್, ಅದನ್ನ ಏಮ್ ಇಟ್ಕೊಳ್ಳೋಣ. ಐದು ಸಾವಿರ ಜನನ ಆ, ನಾವು ದಾಟಿ ಈ ಸಂಸ್ಥೆಯನ್ನ ಇನ್ನಷ್ಟು ಬಲಾಢ್ಯಗೊಳಿಸ್ತೀವಿ. ಹಾಗೆ ನಮಗೆ ಎಲ್ಲರ ಸಹಕಾರ, ಎಲ್ಲ ನಿರ್ದೇಶಕರ ಸಹಕಾರ ನನಗೆ ಈ ವಿಷಯದಲ್ಲಿ ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೇವೆ. ನಮ್ಮ ಇವತ್ತಿನ ರಿಟರ್ನಿಂಗ್ ಆಫೀಸರ್ ಆದಂತಹ ಷಣ್ಮುಖ ಅವರು ನಿಜಕ್ಕೂ ಈ ಚುನಾವಣಾ ಪ್ರಕ್ರಿಯೆಯನ್ನ ಎಷ್ಟು ಸುಂದರವಾಗಿ, ಯಾವುದೇ ತರಹದ ಏನು ತೊಂದರೆ ತಾಪತ್ರಯಗಳಿಲ್ದೇನೆ ಸುಸೂತ್ರವಾಗಿ ನಡೆಸಿಕೊಟ್ಟದಕ್ಕಾಗಿ ಅವ್ರಿಗೆ ಸಹ ನಾನು ವಿಶೇಷವಾಗಿ ನನ್ನ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಜೈ ಶ್ರೀರಾಮ್. ಎಲ್ರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಅಭಿನಂದನೆಗಳು, ನಮಸ್ಕಾರಗಳು, ಧನ್ಯವಾದಗಳನ್ನ ಪ್ರತಿಯೊಬ್ಬರಿಗೂ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೈ ಶ್ರೀರಾಮ್.